ಗಗನವತಾರ್ಗೆ ನೀ ಬಳುಕುವ ತುಂಗ ತರಂಗ ಸಂಗಮೇ, ಗಗನವತಾದ ನೀ ಕಳುಪುವ ಗಗನವತಾರ್ಗೆ ನೀರ್ ಪಳುಕುವ ತುಂಗ ತರಂಗ ಸಂಗಮೇ, ಅಗಣಿತ ಪಾನ ಮೀನು ಮುತ್ತು ರತ್ನ ನವರತ್ನ ಮಿದಮ, ಅಗಣಿತ ಪಾನ ಮೀನು ಮುತ್ತು ರತ್ನ ನವರತ್ನ ಮಿದಮ, ಸಗೆಯುಪುದೇ ಜರಿಯ ಬೀರಿ ಅಚ್ಚರಿಯ ಬೀರಿ, ಜರಿಯ ಬೀರಿ ಅಚ್ಚರಿಯ ಬೀರಿ, ಮಹಾದ್ಭುತ ವರಣು ವರಣು. ಅಬ್ಬಬ್ಬ ಕಪಿವೀರನೇ, ನೋಡಿದಿರಾ ಈ ಶರದಿಯನ್ನ?
ಆಂಜನೇಯ,
ಈ ಶತಯೋಜನ ವಿಸ್ತೀರ್ಣವು ಎಷ್ಟು ಭಯಾನಕವಾಗಿರುವುದು. ಈ ಶತಯೋಜನ ವಿಸ್ತೀರ್ಣವುಳ್ಳ ಶರದಿಯನ್ನ ಲಂಘಿಸಿ ಯಾರು ಮಾದೇವರ ಕುಶಲವಾರ್ತೆಯನ್ನು ತರುವರೋ ಎಂಬುದನ್ನು ವಿಚಾರಿಸು ಅಂಗದ ಕುಮಾರ, ವಿಚಾರಿಸು.
ಆಗಲಿ ಪ್ರಭು.
ಆಂಜನೇಯ, ನೀನು ಹುಟ್ಟಿದ ಕೂಡಲೇ ಪಟ್ಟಣ ಆಕಾಶಕ್ಕೆ ಹಾರಿ ಆ ಸೂರ್ಯನನ್ನು ಹಿಡಿಯಲು ಒಂದು ಅತ್ಯಂತ ಪರಾಕ್ರಮಶಾಲಿ.
ಜೈ ಶ್ರೀರಾಮ್.
ಅದು ಅಲ್ಲದೆ ಬಾಲಕನಾಗಿದ್ದಾಗ ನೀನು ಅನೇಕ ಯಜ್ಞ ಯಾಗಾದಿಗಳನ್ನು ಹಾಳು ಮಾಡಿ ಬರುತ್ತಿದ್ದೆ. ಆಗ ಋಷಿಮುನಿಗಳು ನಿನ್ನ ಶಕ್ತಿಯು ಅಗೋಚರವಾಗಿರುವುದನ್ನು ಶಾಪವಿತ್ತಿದ್ದರು. ಅದು ಇಂದು ವಿಮೋಚನೆಯಾಯಿತು. ಹೋಗು, ಈ ಶತಯೋಜನವನ್ನು ಸಮುದ್ರವನ್ನು ದಾಟಿ ಸೀತಾಮಾತೆಯ ದರ್ಶನವನ್ನು ಮಾಡಿ ಅಲ್ಲೇ ಸಮಾಚಾರವನ್ನು ಶ್ರೀರಾಮಚಂದ್ರ ಪ್ರಭುಗಳಿಗೆ ತಿಳಿಸುವ ಬಾರ ನಿನ್ನೆನಾಗಿದೆ. ಹೋಗಿ ಬಾ, ನಿನಗೆ ರಾಮಾನುಗ್ರಹ ಉಂಟಾಗಲಿ.
ರಾಮ ಕಾರ್ಯದಲ್ಲಿ ನೀವು ಇಷ್ಟೊಂದು ಬೇಡಿಕೊಳ್ಳಬೇಕೆ? ಈ ಶತಯೋಜನ ವಿಸ್ತೀರ್ಣವುಳ್ಳ ಸರದಿಯನ್ನ ಸಣ್ಣ ಕಾಲುವೆಯೋಪಾದಿಯಾಗಿ ಲಂಘಿಸಿ ಮಾದೇವರ ಕುಶಲವಾರ್ತೆಯನ್ನು ತರುವುದಲ್ಲದೆ ರಾವಣನ ಬಲಾಬಲಗಳನ್ನು ತಿಳಿದು ಬರುತ್ತೇನೆ. ಅವಧಿಯು ಮುಳಿಯ ಮುಗಿಯುವುದರೊಳಗಾಗಿ ಅಲ್ಲಿವರೆಗೂ ನೀವು ಇಲ್ಲೇ ಕುಳಿತು ರಾಮಧ್ಯಾನ ಮಾಡುತ್ತೀರಿ.
ಆಗಬಹುದು.
ಆಗಬಹುದೇ? ಲಂಗಿಪೆನಿ ವಾಧ್ಯಯ,
ಆತಯ
ಲಂಗಿಪೆನಿ ವಾದ್ಯಯ, ನಾನು ಅರುಷವಾಂಜಲಿ ಲಂಗಿಪೆನಿ ವಾದ್ಯಯ, ನಾನು ಅರುಷವಾಂಜಲಿ ಲಂಗಿಪೆನಿ ವಾದ್ಯಯ, ಲಂಘಿಸಿ ನೀರದ ಸಂಗದವರೆಗೂ ತುಂಗಬಲದಿ ನಾನೊಂದು ನಿಮಿಷದಿ, ಲಂಘಿಸಿ ನೀರದ ಸಂಗದವರೆಗೂ ತುಂಗಬಲದಿ ನಾನೊಂದು ನಿಮಿಷದಿ, ಲಂಗಿಪೆನಿ ವಾದ್ಯಯ ಬರಲಿ ನಾನು ಅರುಷವಾಂಜಲಿ ಲಂಗಿಪೆನೇ ವಾದಯ ಪಾವನಾತ್ಮ ನಾದ ರಾಮನ ಆ ಆ ಪಾವನಾತ್ಮನಾದ ರಾಮನ ಪಾವನಾತ್ಮನಾದ ರಾಮನ ಪಾವನಾತ್ಮನಾದ ರಾಮನ ಪಾವನಾತ್ಮನಾದ ರಾಮನ ಭಾವಾಂತರದಲ್ಲಿ ನಿರಿಸುತ್ತಲೀ ಭಾವಾಂತರದಲ್ಲಿ ನಿರಿಸುತ್ತಲೀ ಶ್ರೀವರ ಪದರ ಜೀವ ಸುಸ್ಥಿರ ಆ ಶ್ರೀವರ ಪದರ ಜೀವ ಸುಸ್ಥಿರ ರಾಘವ ವೀಕ್ಷಣದಂಕಿತ ಲಂಗಿಪೆನಿ ವಾದ್ಯಯ ಬರದಿ ನಾನು ಅರುಷವಾದಲಿ ಲಂಗಿಪೆನಿ ವಾದ್ಯಯ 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 ಜೈ ಜೈ ರಘುವೀರ ಸಮರ್ಥ. ರಾಮ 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 ರಾಮ.
ಜಯ ಹನುಮಾನ್.
ಜೈ ಜೈ ಹನುಮಾನ್, ಜೈ ಹನುಮಾನ್, ಜೈ ಶ್ರೀರಾಮ್, ರಾಮ ರಾಮ ರಾಮ.